ಸಿಎಂ ದಿನ ಬರ್ಲಿ ನಮ್ಮ ಕೊಪ್ಪಳಕ್ಕ, ಇಲ್ಲೇ ಎಲೆಕ್ಷನ್ ಅಲ್ಲಿ ಏನಾದ್ರು ಅವ್ರು ಗೆಲುವು ಮಾಡ್ಲಿ, ಯಾಕಂದ್ರ ಕೊಪ್ಪಳ ಅಭಿವೃದ್ಧಿ ಆಗುತ್ತ ಅಂತ ಚರ್ಚೆ ಆಗಾಕತ್ತ ಸರ್. ಯಾಕಂದ್ರ ಮನೆಯಲ್ಲಿಂದ ರೋಡ್ ಚಲೋ ಆಗ್ಯದ ಸರ್, ನೀವು ಬರ್ತಾರ ಅಂತ ಹೇಳಿ ಅದಕ್ಕೆ ಅವರು ದಿನ ಬರ್ಲಿ ಅಂತ ಹೇಳಿ, ಮತ್ತೆ ಇಲ್ಲೇ ಏನಾದ್ರು ಅವರು ಲೀಡರ್ ಆಗ್ಲಿ, ಇಲ್ಲಿಂದನೇ ಸಿಎಂ ಆಗ್ಲಿ ಮತ್ತೊಮ್ಮೆ ಅಂತ
ತಿಂಗಳಿಗೆ 2 TP ಹಾಕ್ಬಿಟ್ಟು
ಆಗ್ತಾರೆ.
ಚರ್ಚೆ ಮಾಡಕತ್ತಾರ ಸರ್ ಅವ್ರು.
ನಾವೊಂದು ಸಾರಿ ನಿಂತಿದ್ದೆ ಲೋಕಸಭೆಗೆ, ಸೋಲಿಸ್ಬಿಟ್ರಲ್ಲಪ್ಪ.
ಅವಾಗ ಬೇಡ ಇವಾಗ ಬೇಡ ಸರ್, ಇವಾಗ ಸರ್ ಅದು MP sir, ಇವಾಗ ಗೆಲ್ಬೇಕಂತ ಸರ್ ಅವಾಗೆಲ್ಲ, ಈಗ ಗೆಲ್ಬೇಕಂತ.
ಆ ಗೆದ್ದಿದ್ರೆ ಅದು ಕಂಟಿನ್ಯೂ ಆಗ್ತಿತ್ತು. ಅವಾಗ ಸ್ವಲ್ಪ ಜಾಗರೂಕರು ಇರಲಿಲ್ಲ.
ಆದರೂ ಕೊಪ್ಪಳದ ಜನ, ನಾನು ಮೈಸೂರಿಂದ ಇಲ್ಲಿ ಬಂದು ನಿಂತಿದ್ನಲ್ಲ, ಆಶೀರ್ವಾದ ಮಾಡಿದ್ದಾರೆ. ಭಾಳ ಕಡಿಮೆ ಅಂತರದಲ್ಲಿ ಸೋತೆ ನಾನು. ಅದರಿಂದ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಜನತೆಗೆ ಧನ್ಯವಾದಗಳನ್ನು ನಾನು ಯಾವಾಗಲೂ ನೆನ್ಕೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ.
ಸರ್ ಬಲ್ಡೋಟಾಗೆ ಸಂಬಂಧಪಟ್ಟಂಗೆ ಬಹಳಷ್ಟು ಹೋರಾಟಗಳು ಕೊಪ್ಪಳ ಜಿಲ್ಲೆಯಲ್ಲಿ ಇದಾವೆ. ಲಾಸ್ಟ್ ಟೈಮು ನೀವು ಹೇಳಿದ್ರಿ ಅದ್ರ ಬಗ್ಗೆ ಸಮೀಕ್ಷೆ ಆಗುತ್ತೆ ಅಂತ MB Patil ಅವರು ಸಹಿತ ಹೇಳಿದ್ರು. ಇದುವರೆಗೆ ಯಾವುದೂ ಅಪ್ಡೇಟ್ ಇಲ್ಲ.
ಆಮೇಲೆ ಭೂಮಿ ಕಳೆದುಕೊಂಡವ್ರು ಸರ್, ಅಲ್ಲಿ ನಮ್ಗೆ ಏನಾದ್ರು ಒಂದು ಸರ್ಕಾರ ನಮಗೆ ಆಶ್ರಯ ಮಾಡ್ಲಿ ಅಥವಾ ಏನಾದ್ರು ಅವ್ರು ನೆರವು ಕೊಡ್ಲಿ ಅನ್ನೋ ಒಂದು ಕಾಯ್ತಿದ್ದಾರೆ ಸರ್ ಅವ್ರು. ಭೂಮಿ ಕಳೆದುಕೊಂಡವ್ರು, ಭೂಮಿ ಕಳೆದುಕೊಂಡ್ರು ಸರ್, ಆ ಕಾರ್ಖಾನೆಗೆ ಭೂಮಿ ಕಳೆದುಕೊಂಡ್ರಲ್ಲ ಸರ್,
ಯಾರು
MSPL factory ಸಂಬಂಧಪಟ್ಟಂಗೆ ಸರ್.
ಅವರು ಕೂಡ ಮನವಿ ಕೊಟ್ಟಿರುವಂತ ಸರ್, ನಮ್ಗೆ ಏನಾನ ನೌಕರಿ ಸಿಗುತ್ತ ಅಂತೇಳಿ ಕೊಟ್ಟಿದ್ದೀವಿ ಕಾರ್ಖಾನೆ. ಆದ್ರೆ ಈಗ
ಕೋರ್ಟ್ಗೆ ಹೋಗಿರ್ಬೇಕಲ್ಲ ಈಗ ಅವರು.
ಮನವಿ ಕೊಟ್ಟಿದ್ದಾರೆ ಸರ್ DC ಅವ್ರಿಗೆ.
ಕೋರ್ಟಲ್ಲಿ ಪೆಂಡಿಂಗ್ ಇದೆ.
ಕೋರ್ಟ್ನಲ್ಲಿ ಪೆಂಡಿಂಗ್ ಇದೆ, ಕೋರ್ಟ್ನಲ್ಲಿ ನೋಡೋ ಏನಾಗುತ್ತೆ ಅಂತ
ಸರ್. ಈಗ MSPL ಫ್ಯಾಕ್ಟ್ರಿಯವರು ಈಗ ಫ್ಯಾಕ್ಟ್ರಿಯಲ್ಲಿ ದುಡಿಯೋ 3000 ಜನರ ಗತಿ ಏನು ಸರ್? ಕೆಲವು ಜನ ಬಂಡವಾಳಶಾಹಿಗಳು ಪ್ಲಾಟ್ ಇದ್ದಿದ್ದಕ್ಕೆ ನಮ್ಮ ಪ್ಲಾಟ್ಗಳು ಮಾರಕ್ಕೆ ಸೇಲ್ ಆಗ್ತಾ ಇಲ್ಲ ಅಂತಾರೆ. ಕೊಪ್ಪಳ ದೊಡ್ಡದಿದೆ ಸರ್. ಅದಕ್ಕೆ ತಾವು ಸರ್ವೆ ಮಾಡಿದರೆ ಎಲ್ಲಿ ಡಸ್ಟ್ ಬರುತ್ತೆ? ಬಸ್ ಇದು ನಮ್ಮ DC office ಮುಂದೆ ಅಭಯ್ ಸಾಲ್ವೆಂಟ್ ಇದೆ, ಅದ್ರದ್ದು ಡಸ್ಟ್ ಬರುತ್ತೆ, ಧ್ರುವ ದೇಶದ್ದು ಡಸ್ಟ್ ಬರುತ್ತೆ, ಈಗ MSPL ಇಂದು ಕಿರ್ಲೋಸ್ಕರ್ದು ಬರುತ್ತೆ. ಆದ್ರೆ ಅದಕ್ಕೆ ಪರಿಸರ ಮಾಲಿನ್ಯದ ಒಂದು ತಡೆಗಟ್ಟಕ್ ಮಾಡ್ತಾ ಇಲ್ಲ.
ಮಾಡ್ಸೋಣ ಅದನ್ನು.
ಹಾಂ.
ಈಗ ಡಸ್ಟು ಬರ್ತದೆ ಅಂತ ಹೇಳ್ತಾ ಇದ್ದೀರಲ್ಲ, ಆ ಡಸ್ಟು ಒಂದು ಟೆಸ್ಟ್ ಮಾಡಿಸೋಣ ಅದನ್ನು. ಅದ್ರ ಬಗ್ಗೆ ಏನು ಡಸ್ಟ್ ಬರಬಾರ್ದ ರೀತಿಯಲ್ಲಿ ಏನು ಕ್ರಮ ತಗೋಬೇಕು ಅದನ್ನು ತಗೊಳ್ತಕ್ಕಂಥ ಕೆಲಸ.